Hi hello friends, welcome back to my channel. ಇಷ್ಟವಿಲ್ಲದ ಮದುವೆ ಭಾಗ ಹದಿನೆಂಟು. ಜೀವ ಬಾಯಲ್ಲಿ, ಇವರು ನಿಮ್ಮಮ್ಮ ತುಂಬ ನಂಬಿರುವ ನಮ್ಮ ಮನೆಯ ಪಕ್ಕದಲ್ಲಿರುವ ಗಣಪತಿ ದೇವಸ್ಥಾನದ ಅರ್ಚಕರಾದ ನಾರಾಯಣ ಶಾಸ್ತ್ರಿ. ನಿನ್ನ ಮತ್ತು ಅಂಜಲಿ ಮದುವೆ ಡೇಟ್ ಫಿಕ್ಸ್ ಮಾಡಲು ಬಂದಿದ್ದಾರೆ. ಕಾಲಿಗೆ ಬಿದ್ದು ಆಶೀರ್ವಾದ ತಗೋ ಎಂದ ತಂದೆಯ ಮಾತಿಗೆ ಆಘಾತದಲ್ಲಿ ವಾಟ್ ಎನ್ನುತ್ತಾ ಹೆಜ್ಜೆ ಮುಂದಿಡಲಾಗದೆ ತಟಸ್ಥವಾಗಿ ನಿಂತಿದ್ದನು. ಅವನ ಬಳಿ ಸರಿದ ವರುಣ್, ಬ್ರೋ ಏನು ಯೋಚನೆ ಮಾಡ್ತಾ ನಿಂತಿದ್ದೀಯಾ, ದೊಡ್ಡಪ್ಪ ಕರೀತಿದ್ದಾರೆ ಹೋಗು ಎಂದು ಹೆಗಲು ತಟ್ಟಿದಾಗ ಎಚ್ಚೆತ್ತವನು ತಂದೆಯ ಮಾತಿನಂತೆ ಶಾಸ್ತ್ರಿಗಳ ಕಾಲಿಗೆ ಬಿದ್ದು ನಮಸ್ಕರಿಸಿದರೆ ಅವರು ಅವನ ತಲೆ ಸವರಿ ಶೀಘ್ರಮೇವ ಕಲ್ಯಾಣ ಪ್ರಾಪ್ತಿರಸ್ತು, ಒಳ್ಳೆಯದಾಗಲಿ ಮಗನೇ, ಎದ್ದೇಳು ಎಂದವರತ್ತ ನೋಡಿ ನಸುನಕ್ಕನು. ಗಂಗಾಧರ್, ನಿನ್ನ ಮಗ ಅದೆಷ್ಟು ಬೇಗ ಬೆಳೆದು ಬಿಟ್ಟ. ದಾಮಿನಿ ಜೊತೆ ದೇವಸ್ಥಾನಕ್ಕೆ ಬರುತ್ತಿದ್ದಾಗ ಹೈಸ್ಕೂಲಿಗೆ ಹೋಗುತ್ತಿದ್ದ. ಈಗ ನೋಡು ಮದುವೆಯ ಗಂಡು ಇವನು. ನೋಡಲು ಅಮ್ಮನದೇ ಪಡಿಹಚ್ಚು. ತುಂಬ ಅಂದವಾಗಿದ್ದೀಯಪ್ಪ, ನಿಮ್ಮ ಭಾಷೆಯಲ್ಲಿ ಹ್ಯಾಂಡ್ಸಮ್ ಅಂತಾರೆ ನೋಡು ಅದೇ ಅಂದರು. ಅವರ ಮಾತಿಗೆ ಮುಗುಳ್ನಕ್ಕು ತಂದೆಯ ಬಳಿ ನಡೆದು ಅವರಲ್ಲಿ ಮಾತನಾಡಲು ನಾಲಿಗೆ ಅವಸರಿಸಿದರೂ ಅವರ ಮುಖದಲ್ಲಿನ ಆ ಖುಷಿ ನೋಡಿ ಸುಮ್ಮನಾದನು. ಗಂಗಾಧರ್ ಕೊಟ್ಟ ಎರಡು ಜಾತಕಗಳನ್ನು ಪಡೆದ ಶಾಸ್ತ್ರಿಗಳು ತಾನು ಆರಾಧಿಸುವ ಗಣಪತಿಯನ್ನು ಕಣ್ಮುಚ್ಚಿ ನೆನೆದು ಒಂದೆರಡು ಮಂತ್ರ ಪಠಿಸಿ ಪಂಚಾಂಗ ತೆರೆದು ಒಂಬತ್ತು ನಿಮಿಷ ಅದರ ಜೊತೆಗೆ ಜಾತಕ ಇಟ್ಟು ನೋಡಿದವರು ಹದಿನಾರು ದಿನ ಬಿಟ್ಟು ತುಂಬ ಒಳ್ಳೆಯ ಮುಹೂರ್ತವಿದೆ, ಆ ದಿನ ನಿನ್ನ ಮಗನ ಮದುವೆ ಮಾಡಬಹುದು ಗಂಗಾಧರ್ ಎಂದರು. ಹೌದು, ಹುಡುಗಿ ಇವನಿಗಿಂತ ವಯಸ್ಸಲ್ಲಿ ದೊಡ್ಡವಳು ಅಲ್ಲವೇ ಎಂದು ಕೇಳಿದರು. ಅವರ ಪ್ರಶ್ನೆಗೆ ಹೌದೆಂದು ತಲೆಯಾಡಿಸಿದವರನ್ನು ನೋಡಿ, ನಾನು ಕೂಡ ಆಗಲೇ ನೋಡಿದೆ, ಏನೂ ಸಮಸ್ಯೆ ಇಲ್ಲ. ಯಾಕೆ ಕೇಳಿದೆ ಎಂದರೆ ಇವನ ಜಾತಕದಲ್ಲಿ ಇವನು ಮದುವೆಯಾಗುವ ಹುಡುಗಿ ವಯಸ್ಸಲ್ಲಿ ಇವನಿಗಿಂತ ದೊಡ್ಡವಳೇ ಆಗಿರುತ್ತಾಳೆಂದಿದೆ. ಒಂದು ವೇಳೆ ನಿನ್ನ ಮಗನಿಗೆ ಅವನಿಗಿಂತ ವಯಸ್ಸಲ್ಲಿ ಚಿಕ್ಕದಿರುವ ಹುಡುಗಿಯನ್ನು ನೋಡಿ ಮದುವೆ ಮಾಡಿಸಿದರೆ ಖಂಡಿತ ಆ ಮದುವೆ ಹೆಚ್ಚು ದಿನ ಉಳಿಯುವುದಿಲ್ಲ. ಹಾಗಾಗಿ ಸರಿಯಾದ ಸೊಸೆಯನ್ನೇ ಆಯ್ಕೆ ಮಾಡಿದ್ದಾಳೆ ದಾಮಿನಿ. ಇಬ್ಬರ ಜಾತಕದ ಪ್ರಕಾರ ಮದುವೆಯ ನಂತರ ಇಬ್ಬರು ಒಬ್ಬರಿಗೊಬ್ಬರು ಹೊಂದಿಕೊಂಡು ತುಂಬ ಚೆನ್ನಾಗಿ ಜೀವನ ಮಾಡುತ್ತಾರೆ, ನಿನ್ನ ಹಾಗೂ ದಾಮಿನಿಯ ಹಾಗೆ. ನಿನ್ನ ಮಗ ಸ್ವಲ್ಪ ಮುಂಗೋಪಿಯಾದ ಕಾರಣ ಇಬ್ಬರ ನಡುವೆ ಚಿಕ್ಕ ಪುಟ್ಟ ವೈಮನಸ್ಸು ಬರಬಹುದು. ಆದರೆ ಈ ಹುಡುಗಿ ಎಲ್ಲವನ್ನೂ ತುಂಬ ಚೆನ್ನಾಗಿಯೇ ಸಂಭಾಳಿಸುತ್ತಾಳೆ. ಇನ್ನು ವಿಶೇಷವಾಗಿ ಹೇಳಬೇಕಾದದ್ದು ಏನೂ ಇಲ್ಲ. ಹಾಗಾಗಿ ಆಗ ಹೇಳಿದ ಮುಹೂರ್ತದಂದು ಈ ಮದುವೆ ನಡೆಯಲಿ ಗಂಗಾಧರ್ ಎಂದು ಹೇಳಿದರೆ ಜೀವಾ ಒಬ್ಬನನ್ನು ಬಿಟ್ಟು ಎಲ್ಲರ ಮುಖದಲ್ಲೂ ಖುಷಿಯಿತ್ತು. ಶಾಸ್ತ್ರಿಗಳ ಜೊತೆ ಸ್ವಲ್ಪ ಹೊತ್ತು ಮಾತನಾಡಿದ ಗಂಗಾಧರ್ ಅವರಿಗೆ ಮಗನ ಮೂಲಕ ಫಲತಾಂಬೂಲದ ಜೊತೆ ಕಾಣಿಕೆ ಇಟ್ಟರು. ಮತ್ತೊಮ್ಮೆ ಮನೆಯವರಿಗೆಲ್ಲ ಆಶೀರ್ವಾದ ಮಾಡಿದ ಶಾಸ್ತ್ರಿಗಳು ಅಲ್ಲಿಂದ ಹೊರಟರೆ ಅವರನ್ನು ಕಳುಹಿಸಿ ಒಳಗಡೆ ಜಯಕರ್ ಜೊತೆ ಖುಷಿಯಲ್ಲೇ ಮಾತನಾಡುತ್ತಾ ಬರುತ್ತಿರುವ ತಂದೆಯನ್ನು ನೋಡಿ ಇಷ್ಟು ಹೊತ್ತು ತಡೆದುಕೊಂಡಿದ್ದ ಜೀವಾ ಕೋಪ ಹೊರಬಂದಿತ್ತು. ಡ್ಯಾಡ್, ಇಷ್ಟೊಂದು ಅವಸರದಲ್ಲಿ ಮದುವೆ ಮಾಡಿಸುವ ಅಗತ್ಯವಿತ್ತಾ? ಅಲ್ಲ, ನಾನು ಇಲ್ಲೇ ಇದ್ದೇನೆ. ಅವಳು ಬೇರೆ ನಮ್ಮದೇ ರೆಸಾರ್ಟಲ್ಲಿ ಕೆಲಸ ಮಾಡೋದು. ಅಂಥದ್ದರಲ್ಲಿ ಇಷ್ಟು ಬೇಗ ಮದುವೆ ಎಂದು ಅಸಮಾಧಾನದಲ್ಲಿ ಜೋರಾಗಿಯೇ ಹೇಳಿದವನ ಬಳಿ ನಡೆದ ವಂದಿತಾ, ಬ್ರೋ ಯಾಕೆ ಅಷ್ಟೊಂದು ಜೋರಾಗಿ ಕೂಗ್ತಿದ್ದೀಯಾ? ದೊಡ್ಡಪ್ಪ ಈಗ ತಾನೇ ಆಸ್ಪತ್ರೆಯಿಂದ ಬಂದಿದ್ದಾರೆ ಎನ್ನುವುದು ಮರೆತಿದ್ದೀಯಾ ಹೇಗೆ ಎಂದು ಗದರಿದರೆ ಪ್ರತಾಪ್ ಕೂಡ ಮಗಳಿಗೆ ಜೊತೆಯಾಗಿ. ಅಲ್ವೋ, ಆ ದಿನ ಹಾಸ್ಪಿಟಲಲ್ಲಿ ನೀನು ಶಾಸ್ತ್ರೋಕ್ತವಾಗಿ ಮದುವೆಯಾಗುತ್ತೇನೆ ಎಂದ ಮೇಲೆಯೇ ರಿಜಿಸ್ಟರ್ ಮ್ಯಾರೇಜ್ ಆಗಿದ್ದು ತಾನೇ? ಈಗೇನಾಯ್ತು ಎಂದು ಗೊಂದಲದಲ್ಲೇ ಕೇಳಿದರೆ, ಈಗಲೂ ಶಾಸ್ತ್ರೋಕ್ತವಾಗಿ ಮದುವೆಯಾಗುವುದಕ್ಕೆ ಯಾವುದೇ ಪ್ರಾಬ್ಲಮ್ ಇಲ್ಲ ಚಿಕ್ಕಪ್ಪ. ಪ್ರಾಬ್ಲಮ್ಮೇ ಇಷ್ಟು ಬೇಗ ಮದುವೆ ಯಾಕೆಂದು. ಒಂದು ತಿಂಗಳ ಬಳಿಕ ಈ ಮದುವೆ ನಡೆಯಬಹುದಿತ್ತು ತಾನೇ? ಈಗ ತಾನೇ ಕಾಲೇಜು ಮುಗಿಸಿ ಬಂದಿದ್ದೇನೆ. ಸ್ವಲ್ಪ ರಿಲ್ಯಾಕ್ಸ್ ಆಗಿರೋಣ ಅಂದುಕೊಂಡರೆ ಇದೆಲ್ಲ ಬಿಡಿ. ನನ್ನ ಮತ್ತು ಜಯಕರ್ ಮೇಲೆ ತುಂಬ ಜವಾಬ್ದಾರಿ ಇದೆ ಜೀವಾ. ಮುಂದೆ ನಿನ್ನ ಎಂ ಬಿ ಎ ಮುಗಿದ ಕೂಡಲೇ ನೀನು ರೆಸಾರ್ಟ್ ಜವಾಬ್ದಾರಿ ತಗೋಬೇಕು ಎಂದವರು ಈಗ ಆ ವಿಷಯ ಮರೆತೇ ಬಿಟ್ಟಿದ್ದಾರೆ. ಪ್ರತಿ ಸಲ ಡ್ಯಾಡ್ ಮೇಲೆ ನನಗೆ ಇದೇ ವಿಷಯಕ್ಕೆ ಬೇಜಾರಾಗೋದು. ಒಮ್ಮೆಯೂ ನನ್ನ ಬಳಿ ನಿನಗೇನಿಷ್ಟ ಎಂದು ಕೇಳುವುದೇ ಇಲ್ಲ. ಎಲ್ಲವೂ ಅವರು ಹೇಳಿದಂತೆಯೇ ನಡೆಯಬೇಕು. ಮಮ್ಮಿ ಇದ್ದಿದ್ದರೆ ಇದೆಲ್ಲ ಆಗುತ್ತಲೇ ಇರಲಿಲ್ಲ ಎಂದವನ ಧ್ವನಿ ಕೊನೆಗೆ ಗದ್ಗದಿತವಾಗಿತ್ತು. ಅವನ ಮಾತಿಗೆ ಜಯಕರ್ ಏನೋ ಹೇಳಲು ಹೊರಟರೆ ಅವರ ಕೈ ಹಿಡಿದು ಗಂಗಾಧರ್ ಬೇಡವೆಂದು ತಲೆಯಲ್ಲಾಡಿಸಿದರು. ಹಿಡಿದ ಕೈ ಕೊಡವಿ, ಸರ್, ನನಗೆ ಈಗ ಮಾತನಾಡಲೇಬೇಕು, ಪ್ಲೀಸ್ ತಡೆಯಬೇಡಿ. ನಿಮ್ಮ ಈ ಮೌನವೇ ಜೀವಾ ನಿಮ್ಮ ಬಗ್ಗೆ ನೆಗೆಟಿವ್ ಆಗಿ ಯೋಚಿಸಲು ಕಾರಣ. ಅದೆಷ್ಟು ಅಂತ ಎಲ್ಲವನ್ನೂ ಮನಸ್ಸಲ್ಲೇ ಇಟ್ಟುಕೊಂಡು ಕೊರಗುತ್ತೀರಾ? ನಿಮ್ಮ ಮನಸ್ಸಲ್ಲಿ ಏನಿದೆ ಎನ್ನುವುದನ್ನು ನೀವು ಹೇಳದೆ ನಿಮ್ಮ ಮುಖ, ನಿಮ್ಮ ವರ್ತನೆ ನೋಡಿ ಅರ್ಥ ಮಾಡಿಕೊಳ್ಳಲು ಅವನು ದಾಮಿನಿ ಅತ್ತಿಗೆ ಅಲ್ಲ, ನಿಮ್ಮ ಮಗ ಎಂದು ಸೀದಾ ಜೀವಾ ಬಳಿ ನಡೆದ ಜಯಕರ್, ಏನೆಂದೆ? ಡ್ಯಾಡ್ ನಿನ್ನ ಇಷ್ಟ ಕಷ್ಟ ಕೇಳೋಲ್ವಾ? ಎಲ್ಲಿಂದ ಶುರು ಮಾಡೋಣ? ಹಾಂ, ನಿನಗೆ ಎಂ ಬಿ ಎ ಇಷ್ಟವಿರಲಿಲ್ಲ. ಆದರೂ ಸರ್ ನಿನ್ನನ್ನು ಎಂ ಬಿ ಎ ಮಾಡಲು ಬಲವಂತ ಮಾಡಿದರು ಯಾಕೆ ಗೊತ್ತಾ? ನಿನ್ನ ಮೇಲಿನ ಯಾವುದೇ ಕೋಪದಿಂದಲ್ಲ. ಅವರು ಹುಟ್ಟು ಹಾಕಿದ ರೆಸಾರ್ಟ್ ಜವಾಬ್ದಾರಿ ನಾಳೆ ನಿನ್ನ ಕೈ ಮೇಲೆ ಬಿದ್ದಾಗ ನೀನು ಸ್ವಲ್ಪವೂ ಅಳುಕದೆ ಎಲ್ಲವನ್ನೂ ಧೈರ್ಯವಾಗಿ ಮುನ್ನಡೆಸಿಕೊಂಡು ಹೋಗಬೇಕೆಂದು. ಹೋಟೆಲ್ ಮ್ಯಾನೇಜ್ಮೆಂಟ್ ಎಂದರೆ ಏನು, ಹೇಗೆ, ಎತ್ತ ಎನ್ನುವುದನ್ನು ತಿಳಿಯಲು ನಿನಗೆ ಎಂ ಬಿ ಎ ಮಾಡಲು ಕಳುಹಿಸಿದ್ದು. ಈಗ ನಿನ್ನ ಇಷ್ಟದ ಪ್ರಕಾರ ಯೋಚಿಸೋಣ. ಇಂಜಿನಿಯರಿಂಗ್ ಮುಗಿದ ಬಳಿಕ ನಿನಗೆ ರೆಸಾರ್ಟ್ ಜವಾಬ್ದಾರಿ ಕೊಟ್ಟಿದ್ದರೆ ಏನು ಮಾಡುತ್ತಿದ್ದೆ? ಓಕೆ, ರೆಸಾರ್ಟ್ ಒಳಗಿನ ಆಗು ಹೋಗುಗಳನ್ನು ಹೇಳಿಕೊಡಲು ನಾನು, ನಿನ್ನಪ್ಪ ಇದ್ದೇವೆ. ಆದರೆ ಅಲ್ಲಿಂದ ಹೊರಗಡೆಯೂ ಒಂದು ಜಗತ್ತಿದೆ ಜೀವಾ. ರೆಸಾರ್ಟ್ ಉದ್ಯಮ ತುಂಬಾ ದೊಡ್ಡದು. ಅಲ್ಲಿ ಪ್ರತಿದಿನವೂ ಒಂದು ಸ್ಪರ್ಧೆ ಇದ್ದಂತೆ. ಕಸ್ಟಮರ್ ಒಳ್ಳೆ ರಿವ್ಯೂ ಕೊಟ್ಟರೆ ನಮ್ಮ ಬಿಸಿನೆಸ್ ಏರುಗತಿಯಲ್ಲಿ ಸಾಗುತ್ತದೆ. ಅದೇ ರೆಸಾರ್ಟ್ ಬಗ್ಗೆ ಒಂದೇ ಒಂದು ನೆಗೆಟಿವ್ ಕಾಮೆಂಟ್ ಬಂತೆಂದರೆ ತಿಂಗಳುಗಟ್ಟಲೆ ಯಾರೂ ನಮ್ಮ ರೆಸಾರ್ಟ್ ಅತ್ತ ಕಣ್ಣೆತ್ತಿಯೂ ನೋಡಲ್ಲ. ಅದರ ಜೊತೆ ಉಳಿದ ರೆಸಾರ್ಟ್ ಅವರು ಇದನ್ನೇ ಹೈಲೈಟ್ ಮಾಡಿಕೊಂಡು ಅವರ ಬೇಳೆ ಬೇಯಿಸಿಕೊಳ್ಳುತ್ತಾರೆ. ಐದು ವರ್ಷಗಳಿಂದ ಪ್ರತಿಯೊಂದು ಟೂರಿಸಂ ಸೈಟ್ ಟಾಪ್ ಪೇಜಿನ ಟಾಪಲ್ಲಿ ಗಿರಿಧಾಮ ಹೆಸರು ರಾರಾಜಿಸುತ್ತದೆ ಎಂದರೆ ಅದರ ಹಿಂದಿರುವ ಹಾರ್ಡ್ ವರ್ಕ್ ನಿಮ್ಮಪ್ಪನದು. ನಮ್ಮ ರೆಸಾರ್ಟಲ್ಲಿ ಅದೆಷ್ಟು ವರ್ಕರ್ ಇದ್ದಾರೆ ಎನ್ನುವುದು ಗೊತ್ತಾ ನಿನಗೆ? ಹೋಗಲಿ, ಯಾವ್ಯಾವ ಡಿಪಾರ್ಟ್ಮೆಂಟ್ ಇದೆ ಎನ್ನುವುದಾದರೂ ಗೊತ್ತಾ? ಅದು ಬೇಡ, ಗಿರಿಧಾಮವನ್ನು ಪೂರ್ತಿಯಾಗಿ ಒಮ್ಮೆಯಾದರೂ ನೋಡಿದ್ದೀಯಾ? ಊಹೂಂ. ನಿನ್ನ ಒಂದು ಫೋನ್ ಕಾಲಿಂದ ನಿನಗೂ ನಿನ್ನ ಗೆಳೆಯರಿಗೂ ವಿಲ್ಲಾ ಬುಕ್ ಆಗುತ್ತೆ. ಅಲ್ಲಿಗೆ ಗೆಳೆಯರ ಜೊತೆ ಬರುತ್ತೀಯ. ಒಂದೆರಡು ದಿನ ಇಷ್ಟ ಬಂದದ್ದು ತಿಂದುಂಡು ಎಂಜಾಯ್ ಮಾಡಿ ಹೋಗುತ್ತೀಯ. ನಿನ್ನ ಪ್ರಕಾರ ರೆಸಾರ್ಟ್ ಅಂದರೆ ಎಂಜಾಯ್ಮೆಂಟ್ ಪ್ಲೇಸ್ ಅಷ್ಟೇ. ಆ ಎಂಜಾಯ್ಮೆಂಟ್ ಹಿಂದೆ ಅದೆಷ್ಟು ಜನರ ಪರಿಶ್ರಮ ಇದೆ ಗೊತ್ತಾ ನಿನಗೆ? ಈ ಉದ್ಯಮದ ಗಂಧ ಗಾಳಿ ಗೊತ್ತಿಲ್ಲದೆ ಇಂಜಿನಿಯರಿಂಗ್ ಮುಗಿಸಿದ ನಿನ್ನನ್ನು ನಾವು ಅದೆಷ್ಟು ಪ್ರಿಪೇರ್ ಮಾಡಿದರೂ ಇದೆಲ್ಲ ಕಲಿಯಲು ನಿನಗೆ ವರ್ಷಗಳೇ ಬೇಕಿತ್ತು. ಆದರೆ ಈಗ ಹೋಟೆಲ್ ಮ್ಯಾನೇಜ್ಮೆಂಟಲ್ಲಿ ಎಂ ಬಿ ಎ ಮಾಡಿ ಈ ಉದ್ಯಮದ ಬಗ್ಗೆ ತುಂಬಾನೇ. ಹೌದೋ ಅಲ್ವೋ ಎಂದು ಕೇಳಿದಾಗ ಹೌದೆಂದು ತಲೆಯಾಡಿಸಿದವನನ್ನು ನೋಡಿ, ನಿನ್ನಲ್ಲಿ ಇದೇ ಕಾನ್ಫಿಡೆನ್ಸ್ ತರಲು ಸರ್ ನಿನ್ನನ್ನು ಎಂ ಬಿ ಎ ಮಾಡಲು ಕಳುಹಿಸಿದ್ದು. ಇನ್ಮುಂದೆ ಪದೇ ಪದೇ ನನಗಿಷ್ಟವಿಲ್ಲದೆ ಎಂ ಬಿ ಎ ಮಾಡಲು ಡ್ಯಾಡ್ ಫೋರ್ಸ್ ಮಾಡಿದರು ಎನ್ನುವುದನ್ನು ನಿಲ್ಲಿಸು. ಈಗ ಮುಖ್ಯವಾದದ್ದು ಈ ಮದುವೆಯ ಬಗ್ಗೆ ಮಾತನಾಡೋಣ. ಮೊದಲನೆಯದಾಗಿ ದಾಮಿನಿ ಅತ್ತಿಗೆ ಹೋದ ಮೇಲೆ ಅಪ್ಪ ಮಗ ಹಾವು ಮುಂಗುಸಿ ಥರ ಜಗಳ ಆಡ್ತಿದ್ರಿ. ಈಗ ಒಂದೇ ಮನೆಯಲ್ಲಿದ್ದರೂ ಮಾತುಕತೆ ಇಲ್ಲ. ಅಂಜಲಿ ಆ ಮನೆಯ ಸೊಸೆಯಾಗಿ ಬಂದ್ರೆ ಇಬ್ಬರ ಜಗಳ ಕಡಿಮೆಯಾಗುವುದರ ಜೊತೆ ತಮ್ಮಿಬ್ಬರ ಬೇಕು ಬೇಡಗಳನ್ನು ವಿಚಾರಿಸಲು ಮನೆಯಲ್ಲಿ ಹೆಣ್ಮಗಳು ಒಬ್ಬಳು ಇರಬೇಕೆಂದು ಸರ್ ನಿಮ್ಮಿಬ್ಬರ ಮದುವೆಯನ್ನು ಬೇಗನೆ ಮಾಡುತ್ತಿರುವುದು. ಹಾಗೆಯೇ ಮೂರು ದಿನಗಳ ಬಳಿಕ ರೆಸಾರ್ಟ್ ಉಸ್ತುವಾರಿಯನ್ನು ಸರ್ ನಿನ್ನ ಕೈಗಿಡಬೇಕೆಂದು ರೆಸಾರ್ಟಲ್ಲಿ ದೊಡ್ಡ ಫಂಕ್ಷನ್ ಒಂದನ್ನೇ ಅರೇಂಜ್ ಮಾಡಿ ನಿನಗೆ ಸರ್ಪ್ರೈಸ್ ಕೊಡಬೇಕೆಂದಿದ್ದರು. ಆದರೆ ಸರ್ ಬಗ್ಗೆ ನೀನಾಡಿದ ಮಾತು ಕೇಳಿ ಇದನ್ನು ಮುಚ್ಚಿಡಲಾಗಲಿಲ್ಲ. ಸಾರಿ ಸರ್ ಎಂದರೆ ಇದನ್ನೆಲ್ಲ ಕೇಳಿ ಜೀವಾ ಭಾರವಾದ ಹೆಜ್ಜೆ ಇಡುತ್ತಾ ತಂದೆಯತ್ತ ನಡೆದನು. ನಿಲ್ಲು, ನನ್ನ ಮಾತಿನ್ನೂ ಮುಗಿದಿಲ್ಲ ಜೀವಾ. ನೀನು ಹುಟ್ಟಿದ ದಿನದಿಂದ ಸರ್ ನಿನ್ನ ಇಷ್ಟ ಕಷ್ಟದ ಬಗ್ಗೆ ಯೋಚಿಸಿಯೇ ಪ್ರತಿಯೊಂದು ನಿರ್ಧರಿಸುತ್ತಿದ್ದದ್ದು. ಅನ್ಫಾರ್ಚುನೇಟ್ಲಿ ನಿನಗೆ ಅದೆಲ್ಲ ಗೊತ್ತಾಗಲೇ ಇಲ್ಲ. ಈ ಮದುವೆ ಆದಷ್ಟು ಬೇಗ ಮಾಡಲು ಇನ್ನೊಂದು ಕಾರಣ ಅವರ ಆರೋಗ್ಯ. ಒಮ್ಮೆ ಹಾರ್ಟ್ ಅಟ್ಯಾಕ್ ಆಗಿದೆ. ಇನ್ನೊಮ್ಮೆ ಹಾಗೇನಾದರೂ ಆದರೆ ನನ್ನ ಮಗ ಒಬ್ಬನೇ ಆಗುತ್ತಾನೆ. ಅದರೊಳಗಡೆ ಅವನಿಗೊಂದು ಜೊತೆ ಮಾಡಬೇಕು ಎಂದು ಈ ಮದುವೆಗೆ ಅವಸರಿಸುತ್ತಿರುವುದೇ ಹೊರತು ನಿನ್ನ ಮೇಲಿನ ಯಾವುದೇ ಕೋಪದಿಂದಲ್ಲ. ಈಗಲೂ ನಿನಗೆ ಇಷ್ಟು ಬೇಗ ಈ ಮದುವೆ ಇಷ್ಟವಿಲ್ಲದಿದ್ದರೆ ಅವರು ನಿನ್ನ ಇಷ್ಟದಂತೆ ನೀನು ಯಾವಾಗ ಹೇಳುತ್ತೀಯೋ ಆಗ ನಿನ್ನ ಮದುವೆ ಮಾಡಿಸಲು ತಯಾರಿದ್ದಾರೆ ಎಂದವರ ಮಾತಿಗೆ ಜೀವಾ ತಂದೆಯ ಎದುರು ಅಳುತ್ತಾ ಕುಸಿದನು. ತಾನು ಕೇವಲ ತನ್ನ ದೃಷ್ಟಿಕೋನದಲ್ಲಿ ತಂದೆಯ ಬಗ್ಗೆ ಯೋಚಿಸಿ ದುಡುಕಿ ಬಾಯಿಗೆ ಬಂದ ಹಾಗೆ ಹೇಳಿಬಿಟ್ಟೆ. ಅವರ ನಿರ್ಧಾರದ ಹಿಂದೆ ಇಂತಹ ಒಂದು ಆಲೋಚನೆ ಇರಬಹುದು ಎನ್ನುವುದನ್ನು ತಾನು ಊಹಿಸಲೇ ಇಲ್ಲವೆಂದು ಅವನ ಮನಸ್ಸು ಅವನ ಬುದ್ಧಿಗೆ ಛೀಮಾರಿ ಹಾಕಿತ್ತು. I am sorry dad ಎನ್ನುತ್ತಾ ಅಳುತ್ತಿರುವವನನ್ನು ನೋಡಿ ಗಂಗಾಧರ್ಗೆ ಗಾಬರಿಯಾದರೆ ಉಳಿದವರೆಲ್ಲ ಅವನತ್ತ ಓಡಿ ಬಂದರು. ಪ್ರತಾಪ್ ಹಾಗೂ ವರುಣ್ ಅವನನ್ನು ಎತ್ತಿ ನಿಲ್ಲಿಸಿ ಅಳುತ್ತಿರುವವನನ್ನು ಸಮಾಧಾನಿಸುತ್ತಿದ್ದರೆ ಸೀದಾ ತಂದೆಯತ್ತ ನಡೆದವನು ಅವರನ್ನು ಬಿಗುವಾಗಿ ತಬ್ಬಿಕೊಂಡು ಚಿಕ್ಕ ಮಕ್ಕಳಂತೆ ಅತ್ತನು. ಅವನ ದುಃಖ ನೋಡಿ ಬೇಸರದಲ್ಲಿ ಜೈ, ಇದೆಲ್ಲ ಈಗಲೇ ಹೇಳಬೇಕಿತ್ತಾ ನಿನಗೆ, ನೋಡು ಅದೆಷ್ಟು ಅಳ್ತಿದ್ದಾನೆ ಅಂತ ಮಗನ ಬೆನ್ನು ಸವರುತ್ತಾ ಹೇಳಿದರೆ. ಮತ್ತೇನಣ್ಣ, ನಿನ್ನ ಹಾಗೆ ಎಲ್ಲವನ್ನೂ ಮನಸ್ಸಿನಲ್ಲಿಟ್ಟುಕೊಂಡು ಮಗನ ಮುಂದೆ ಕೆಟ್ಟ ತಂದೆ ಅನ್ನಿಸಿಕೊಳ್ಳಬೇಕಾ? ಇದೆಲ್ಲ ಆಗಲೇ ಜೀವಾ ಬಳಿ ನೀನೇ ನೇರವಾಗಿ ಹೇಳಿದ್ದರೆ ನಿಮ್ಮ ನಡುವೆ ಯಾವುದೇ ಜಗಳಗಳು ಆಗುತ್ತಿರಲಿಲ್ಲ. ಜೈ ಸರಿಯಾದ ಸಮಯಕ್ಕೆ ಎಲ್ಲವನ್ನೂ ಹೇಳಿದ. ಲೋ ಜೀವಾ, ಅಳುವುದನ್ನು ನಿಲ್ಲಿಸು, ಇನ್ನಾದರೂ ನಿನ್ನ ತಂದೆಯನ್ನು ಅರ್ಥ ಮಾಡಿಕೊಳ್ಳೋ ಎಂದು ಪ್ರತಾಪ್ ಅವನ ಬೆನ್ನು ತಟ್ಟಿದರೆ ತಂದೆಯಿಂದ ದೂರ ಸರಿದು ಕಣ್ಣೊರೆಸಿಕೊಂಡು. ಡ್ಯಾಡ್, ನನಗೆ ಈ ಮದುವೆಗೆ ಒಪ್ಪಿಗೆಯಿದೆ. ನೀವು ನಾಳೆ ಮದುವೆಯಾಗು ಎಂದರೂ ನಾನು ರೆಡಿ ಚಿಕ್ಕ ಮಕ್ಕಳ ಹಾಗೆ ಹೇಳಿದವನನ್ನು ನೋಡಿ ಅವನ ಬಾಲ್ಯ ನೆನಪಾಗಿತ್ತು ಗಂಗಾಧರ್ಗೆ. ಈ ಕತೆ ಇನ್ನೂ ಮುಂದುವರಿಯುತ್ತದೆ. ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಈಗಲೇ ಹೋಗಿ ಸಬ್ಸ್ಕ್ರೈಬ್ ಆಗಿ, ವಿಡಿಯೋಗೆ ಒಂದು ಲೈಕ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಾಮೆಂಟ್ ಮೂಲಕ ನಮಗೆ ತಿಳಿಸಿ. ವಿಡಿಯೋ ನೋಡಿದ ನಿಮ್ಮೆಲ್ಲರಿಗೂ ತುಂಬು ಹೃದಯದ ಧನ್ಯವಾದಗಳು. Thank you so much.